ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶ್ವ ಧ್ಯಾನ ದಿನಾಚರಣೆ ಡಿಸೆಂಬರ್ 21ರಂದು 1ನೇ ವರ್ಷದ ವಿಶ್ವ ಧ್ಯಾನ ದಿನಾಚರಣೆಯನ್ನ ಗುರುಕುಲ ಆರೋಗ್ಯಾಲಯ ವೈದ್ಯ ಯೋಗ ಶಾಲೆ ಬೈಲಹೊಂಗಲದಲ್ಲಿ ಆಚರಿಸಲಾಯಿತು. ಬೆಳಗ್ಗೆ 5ರಿಂದ 6:30ರವರೆಗೆ ಶ್ರೀ ಸರ್ವಜ್ಞೇಶ ಪಿರಾಮಿಡ್ ಜ್ಞಾನ ಕೇಂದ್ರ ಬೈಲಹೊಂಗಲ ರೂವಾರಿಗಳಾದ ಶ್ರೀ ರುದ್ರಪ್ಪ ಕುಂಬಾರ್ ದಂಪತಿಗಳು ಇಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಜ್ಞಾನದ ಸಂಪೂರ್ಣ ಮಾಹಿತಿಯನ್ನು ವಿಜ್ಞಾನ ಬದ್ಧವಾಗಿ ತಿಳಿಸಿದರು. ಹಾಗೆ ಸುಮಾರು ಹೊತ್ತು ಜ್ಞಾನದ ಅನುಭವವನ್ನ ಮಾಡಿಸಿದರು. ಪಿರಮಿಡ್ ಜ್ಞಾನದ ಮಹತ್ವವನ್ನ ನಮ್ಮ ಭಾರತದ ಮನೆ ಮನೆಗೆ ತಿಳಿಸಿ ಹಾಗೂ ದೇಶ ವಿದೇಶಗಳನ್ನ ಸಂಚರಿಸಿ ಜ್ಞಾನದ ಮಹತ್ವವನ್ನ ತಿಳಿಸಿದ ಬ್ರಹ್ಮಶ್ರೀ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಅವರ ಆಸೆಯಂತೆ ಇಂದು ಇಡೀ ವಿಶ್ವವೇ ಧ್ಯಾನ ದಿನಾಚರಣೆಯನ್ನ ಆಚರಣೆ ಮಾಡುತ್ತಿದೆ ಎಂಬುದು ಯಾರೂ ಕೂಡ ಮರೆಯಬಾರದು ಎಂದು ರುದ್ರಪ್ಪ ಕಂಬಾರ್ ಅವರು ತಿಳಿಸಿದರು. ಮತ್ತು ಅವರ ಶ್ರೀಮತಿ ಮಹಾದೇವಿ ಕಂಬಾರ್ ಅವರು ಇಂದು ಮಹಿಳೆಯರಲ್ಲಿ ಹಾಗೂ ಮಕ್ಕಳಲ್ಲಿ ಒತ್ತಡದ ಜೀವನ ತುಂಬಾ ಇದೆ. ಹಾಗಾಗಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಪ್ರತಿಯೊಬ್ಬರು ದಿನದ ಒಂದು ಅರ್ಧ ಗಂಟೆಯಾದರೂ ಧ್ಯಾನವನ್ನ ಮಾಡಬೇಕು ಎಂದು ತಿಳಿಸಿದರು. ಹಾಗೆ ಯೋಗ ಗುರುಗಳು ಡಾಕ್ಟರ್ ಸಂಗಮೇಶ ಸವದತ್ತಿ ಮಠವರು ಇಂದು ವಿಶ್ವ ಧ್ಯಾನ ದಿನ ತುಂಬಾ ಸಂತೋಷಕರವಾಗಿದ್ದು, ವಿಷಯ ಇಡೀ ವಿಶ್ವಕ್ಕೆ ಇಂದು ಜ್ಞಾನದ ಮಹತ್ವ ತುಂಬಾ ಅವಶ್ಯವಾಗಿದೆ. ಇದೇ ಮನುಷ್ಯನಲ್ಲಿ ಇಂದು ಒತ್ತಡದ ಜೀವನದಲ್ಲಿ ಜ್ಞಾನವೇ ಸಂಜೀವಿನಿಯಾಗಿ ಕೆಲಸ ಮಾಡುವುದು, ಸಕಲ ಸಮಸ್ಯೆಗಳ ಪರಿಹಾರ ದೊರೆಯುವುದು. ಹಾಗಾಗಿ ಪ್ರತಿಯೊಬ್ಬರು ಇದರ ಮಹತ್ವವನ್ನ ತಿಳಿದು ಪ್ರತಿದಿನ ಪ್ರತಿಯೊಬ್ಬರೂ ಧ್ಯಾನ ಮಾಡಬೇಕು ಎಂದು ತಿಳಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಇ ಮಲ್ಲಿಕಾರ್ಜುನ್ ಭರಮಣ್ಣವರ, ಮಹೇಶ್ ವಾಲಿ, ಬಿಎಂ ಪಾಟೀಲ್, ಮಹಾಂತೇಶ್ ಹರ್ಕುನಿ, ಪ್ರಕಾಶ್ ಬೆಟಗೇರಿ, ಗುರುರಾಜ್ ಅಂಗಡಿ, ಆನಂದ್ ಅಲೆಗಾರ್, ಸಂಗಪ್ಪ ಕಾದ್ರೋಳಿ, ಸುರೇಶ್ ಬೈಲಪ್ಪನವರ, ವಿರೂಪಾಕ್ಷಯ್ಯ ಗಣಾಚಾರಿ, ರಾಜು ಹರ್ಕುನಿ, ಶಿವಕುಮಾರ್ ಅಂಗಡಿ, ರಶ್ಮಿ ಜೋಶಿ, ಚೆನ್ನಮ್ಮ ಹೂಲಿ, ಜಯಶ್ರೀ ಕಡ್ಕೋಳ್, ಗಿರಿಜಾ ಇಟ್ಗಿ, ವೀಣಾ ಹಿರೇಮಠ, ದೀಪಾ ಶಬ್ಬಣ್ಣವರ್, ಇನ್ನು ಸುಮಾರು 50ಕ್ಕೂ ಹೆಚ್ಚು ಯೋಗಾಸಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.